ಹಾಯ್, ಎಲ್ಲರಿಗೂ ನಮಸ್ಕಾರ. ವಿಜಯಪುರ ಹಳ್ಳಿ ಅಡುಗೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬರ್ರಿ, ನಮ್ಮ ಉತ್ತರ ಕರ್ನಾಟಕದ ಹಳ್ಳಿ ಮನೆಯೊಳಗೆ ಮಾಡುವಂಥ ಅಗಸಿ ಬೀಜದ ಹಿಂಡಿ ಇವತ್ತಿನ ನನ್ನ ವಿಡಿಯೋ ನೋಡಿರಿ. ಇಷ್ಟೊಂದು ಅಗಸಿನ ತಗೊಂಡು ಸ್ವಚ್ಛ ಮಾಡಿ ಇಟ್ಕೊಂಡಿವಿ. ಇವಾಗ ಅಗಸಿನ ಹುರ್ಕೊಳ್ಳೋದಕ್ಕೆ ನಾನು ಗ್ಯಾಸ್ ಹಚ್ಚಾಕತ್ತೀನಿ ನೋಡಿರಿ. ನಾನು ತೊಗೊಂಡಂಥ ಅಗಸಿನ ಇವಾಗ ಹುರ್ಕೊಳ್ಳೋದಕ್ಕೆ ಒಲೆ ಮೇಲೆ ಇಟ್ಟೀನಿ ನೋಡಿರಿ. ಈ ಕೂರ್ನ ಚಮಚೆ ತೊಗೊಂಡು ತಿರುವಾಡಿ ಅಗಸಿನ ಕಲರ್ ಚೇಂಜ್ ಆಗಲ್ತನ ಹುರ್ಕೊಳ್ಳೋಣಂತ. ವಿಜಯಪುರ ಹಳ್ಳಿ ಅಡುಗೆ ಚಾನಲ್ ಒಳಗೆ ಬರುವಂಥ ವೀಡಿಯೋಗಳು, ನಮ್ಮ ಉತ್ತರ ಕರ್ನಾಟಕದ ಹಳ್ಳಿ ಮನೆಯೊಳಗೆ ಮಾಡುವಂಥ ಅಡುಗೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿತ್ತಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೋಡಿರಿ, ಈ ಥರ ಚಮಚೆ ತೊಗೊಂಡು ತಿರುವಾಡಿ ಅಗಸಿನ ಹುರ್ಕೊಂಡಿನಿ. ಇವಾಗ ಇವು ಹುರಿದಾವು. ಇವಾಗ ಬರ್ರಿ, ನಾನು ಮೊದಲೇ ಬುಟ್ಟಿ ಒಳಗೆ ಒಂದಿಷ್ಟು ಮೆಣಸಿನ್ಕಾಯಿನ ತಗೊಂಡಿಟ್ಕೊಂಡಿದ್ದೆ, ಅದಕ್ಕೆ ಹುರ್ಕೊಂಡಂಥ ಅಗಸಿನ ಹಾಕ್ಕೊಂಡೀನಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೇವೆ ನೋಡಿರಿ. ಈ ಥರ ಉಪ್ಪೆಲ್ಲ ಹಾಕ್ಕೊಂಡು ನಾವು ಕುಟ್ಟೋದಕ್ಕೆ ರೆಡಿ ಮಾಡ್ಕೊಂಡೀವಿ ನೋಡಿರಿ. ಈ ಥರ ಪುಟ್ಟಿ ಒಳಗೆ ಮುಂಚೆನೇ ಮೆಣಸಿನ್ಕಾಯಿ ಹಾಕ್ಕೊಂಡು ಹುರ್ಕೊಂಡಿದ್ದು ಅಗಸಿ ಬೀಜ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಇಟ್ಕೊಂಡೀವಿ. ಇವಾಗ ಬರ್ರಿ, ನಾವು ಖಾರ ಕುಟ್ಟೋಣಂತ ನೋಡಿರಿ. ಮೊದಲೇ ನಮ್ಮ ಉತ್ತರ ಕರ್ನಾಟಕದ ಹಳ್ಳಿ ಮನೆಯೊಳಗೆ ನಾವು ಇನ್ನೂ ಒಳ್ಳನ್ನು ಬಳಸ್ತೀವಿ. ಹಾಗಾಗಿ ಒಳ್ಳೊಳಗೆ ನಾವು ಖಾರನ ಕುಟ್ಕೋತೀವಿ. ಇವಾಗ ನಾವು ಅಗಸಿ ಹಿಂಡಿನ ಒಳ್ಳೊಳಗೆ ಕುಟ್ಟೋದಕ್ಕೆ ಒಳ್ಳೆ ಮತ್ತು ಆ ಕುಟ್ಟಾಕ ಹಾರಿನ ತೊಗೊಂಡೀವಿ ನೋಡಿರಿ. ಈ ಥರ ಹಾರಿ ಬಳಸ್ಕೊಂಡು ಖಾರನ ಕುಟ್ತೀವಿ. ಈ ಥರ ಇನ್ನೂ ಹಳೆ ಸಂಪ್ರದಾಯನ ಹಳ್ಳಿ ಕಡೆ ಉಳಿಸ್ಕೊಂಡಾರ, ಇನ್ನೂ ಉಳಿಸಿ ಬೆಳ್ಸಾಕತ್ತಾರ ನೋಡಿರಿ. ಈ ಥರ ಮೆಣಸಿನ್ಕಾಯಿ ಹಾಕಿ ಖಾರ ಕುಟ್ಟಿದ್ರೆ ತಿನ್ನೋದಕ್ಕೆ ರುಚಿಯಾಗಿ ಹಿಂಡಿ ಇರ್ತೈತಿ. ಹಾಗಾಗಿ ನೋಡಿರಿ, ಈ ಥರ ಕುಟ್ಟೋದು, ಅದು ಹಾರಿ ಇದು ಒಳ್ಳೆ, ಈ ಥರ ನಾವು ಖಾರ ಕುಟ್ತೇವೆ ನೋಡಿರಿ ನಮ್ಮ ಹಳ್ಳಿ ಮನೆಯೊಳಗೆ. ಈ ಥರ ಅಗಸಿ ಬೀಜನ ಮತ್ತು ಮೆಣಸಿನ್ಕಾಯಿ ಹಾಕಿ ಈ ಥರ ಹಿಂಡಿ ಮಾಡಿಕೊಂಡು ತಿಂದ್ರೆ ತಿನ್ನೋದಕ್ಕೆ ರುಚಿಯಾಗಿರ್ತೈತೆ ರೀ. ರೊಟ್ಟಿ ಪಲ್ಯ, ರೊಟ್ಟಿ ಅನ್ನ ಎಲ್ಲದ್ರೊಳಗೂ ಮತ್ತು ಪಲ್ಯ ಖಾರ ಕಡಿಮೆ ಆದ್ರೆ ಮ್ಯಾಗ ಈ ಥರ ಹಿಂಡಿ ಹಾಕೊಂಡು ನಾವು ನಮ್ಮ ಹಳ್ಳಿ ಮನೆಯೊಳಗೆ ಊಟ ಮಾಡ್ತಾರೆ ನೋಡಿರಿ. ಈ ಥರ ಎಲ್ಲ ಬೀಜ ಮತ್ತು ಮೆಣಸಿನ್ಕಾಯಿ ಸಣ್ಣಾಗಲ್ತನ ಕುಟ್ಕೊಂಡೇವು ನೋಡಿರಿ. ಇದು ಇವಾಗ ಬರ್ರಿ, ನಾವು ಇದನ್ನು ಸಾಣಿಸ್ಕೊಳ್ಳೋಣಂತ. ಸಾಣಿಸೋದಕ್ಕೆ ಒಂದು ಸಾನ್ಗಿ ತೊಗೊಂಡೀವಿ. ಇವಾಗ ಚಮಚೆ ತೊಗೊಂಡು ಕುಟ್ಟಿದ್ದನ್ನು ಹಾಕ್ಕೊಂಡು ಸಾಣಿಸ್ಕೊಳಕತ್ತೇವೆ ನೋಡಿರಿ. ನೋಡಿರಿ, ಈ ಥರ ಸಾಣಿಸ್ಕೊಳ್ಳೋದು.
ತೆಳಗಿರೋದನ್ನು ಬಿಟ್ಟು ಇವಾಗೇನು ಮ್ಯಾಗ ಬರ್ತೈತಲ್ಲ ಅದನ್ನು ವಾಪಸ್ಸು ಹಾಕ್ಕೊಂಡು ಕುಟ್ತಾರೆ ನೋಡಿರಿ. ಮತ್ತು ಇನ್ನೊಂದು ಸಲ ಹಾಕ್ಕೊಂಡು ಸಾಣಿಸ್ಕೊಳ್ಳೋಣಂತ ನೋಡಿರಿ. ಇದೇ ರೀತಿ ಉಳ್ದಿದ್ದೆಲ್ಲನೂ ಹಾಕಿ ಹಾಕಿ ಸಾಣಿಸ್ಕೋತಾರೆ. ಮ್ಯಾಲೆ ಉಳ್ದಿದ್ದನ್ನು ಮತ್ತೆ ಕುಟ್ತಾರೆ ನೋಡಿರಿ. ಇಷ್ಟು ಸಿಂಪಲ್ಲಾಗಿ ನಾವು ನಮ್ಮ ಉತ್ತರ ಕರ್ನಾಟಕದ ಹಳ್ಳಿ ಮನೆಯೊಳಗೆ ಹಿಂಡಿಗಳನ್ನು ಮಾಡ್ಕೋತೇವೆ ನೋಡಿರಿ. ನೋಡಿರಿ, ಇವಾಗ ಇದನ್ನು ಸಾಣಿಸಿ ತಕ್ಕೊಂಡು ಮತ್ತು ಉಳ್ದಿದ್ದನ್ನು ಇದೇ ರೀತಿ ಸಾಣಿಸ್ಕೋತೇವೆ ನೋಡಿರಿ. ಹಿಂಡಿ ಈ ಥರ ಆಗೈತೆ ನೋಡಿರಿ. ಈ ಥರ ಹಿಂಡಿ ಆಗ್ತೈತಿ. ಬರೀ ಇವಾಗ ಉಳ್ದಿದ್ದನ್ನು ಮತ್ತೆ ಹಾಕೊಳ್ಳೋಣಂತ. ಮತ್ತು ಹಾಕ್ಕೊಂಡು ಅದೇ ರೀತಿ ಹಿಂಡಿ ಕುಟ್ಟೋಣಂತ. ಮತ್ತು ಇವಾಗ ಮತ್ತು ಹಾರಿ ತೊಗೊಂಡು ಹಿಂಡಿ ಕುಟ್ಟುನು. ಉಳ್ದಿದ್ದಂಥ ಮೆಣಸಿನ್ಕಾಯಿ ಹಾಕ್ಕೊಂಡೇವು ಆಗಲೇ ಉಳ್ದಿದ್ವಲ್ಲ ನೋಡಿರಿ. ಈ ಥರ ಅಗಸಿ ಬೀಜದ ಹಿಂಡಿನ ಕುಟ್ತೀವಿ ನಾವು ನಮ್ಮ ಮನೆಯೊಳಗೆ ನೋಡಿರಿ. ಈ ಥರ ಎಲ್ಲ ಉಳ್ದಿದ್ದನ್ನು ಕುಟ್ಕೋತಾರೆ ನೋಡಿರಿ. ಈ ಥರ ಹಿಂಡಿ ಆಗೈತಿ. ಯಾವ ರೀತಿ ಆಗೈತಿ ನೋಡಿರಿ. ಕಲರ್ ಅದು ಎಲ್ಲ ಎಷ್ಟು ಮಸ್ತ್ ಬಂದೈತಿ. ಮೆಣಸಿನ್ಕಾಯಿನೇ ಹಾಕಿ ಕುಟ್ಟೈತಿ ನೋಡಿರಿ. ಈ ರೀತಿ ಆಗೈತಿ. ಮತ್ತು ಇದಕ್ಕೆ ನಾವು ಒಂದೆರಡು ಗಡ್ಡೆ ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿದ್ದೀವಿ, ಅದನ್ನು ಇದಕ್ಕೆ ಹಾಕೊಳಕತ್ತೇವೆ ನೋಡಿರಿ. ಬೆಳ್ಳುಳ್ಳಿ ಹಾಕಿ ಕುಟ್ಕೋತೇವೆ ನೋಡಿರಿ. ಸಾಣಿಸಿ ಉಳ್ದಿದ್ದ ಇರ್ತೈತಲ್ಲ ಅದ್ರ ಜೊತೆನೇ ಬೆಳ್ಳುಳ್ಳಿ ಕುಟ್ಕೋತೀವಿ ಸಣ್ಣ ಆಗಲಿ ಅಂತ. ಇವಾಗ ಒಂದು ಸ್ವಲ್ಪ ರುಚಿ ಆಗಲಿ ಅಂತ ಬೆಲ್ಲ ಹಾಕೊಳಕತ್ತೀವಿ ನಾವು. ಜಾಸ್ತಿ ಖಾರ ಆದ್ರೆ ಇದು ಆಗಂಗಿಲ್ಲ, ಒಂದು ಸ್ವಲ್ಪ ರುಚಿ ಆಗುತ್ತೆ ಬೆಲ್ಲ ಹಾಕಿದ್ರಂತ. ಒಂದು ಹಳ್ಳ ಬೆಲ್ಲ ಹಾಕ್ಕೊಂಡು ಈ ಥರ ನೀಟಾಗಿ ಬೆಳ್ಳುಳ್ಳಿ ಬೆಲ್ಲ ಖಾರದ ಜೊತೆ ಕುಟ್ಕೊಂಡು ಈ ಥರ ಮಿಕ್ಸ್ ಮಾಡಾಕತ್ತೇವೆ ನೋಡಿರಿ. ಎಲ್ಲನೂ ಇದು ಆಗಲಿ ಅಂತ ಈ ಥರ ನೀಟಾಗಿ ಬೆಲ್ಲ ಬೆಳ್ಳುಳ್ಳಿ ಮತ್ತು ಉಳ್ದಿದ್ದಂಥ ಮೆಣಸಿನ್ಕಾಯಿ ಬೀಜ ಎಲ್ಲ ಸಣ್ಣ ಆಗಲಿ ಅಂತ ಉಳ್ದಿದ್ದನ್ನು ಈ ಥರ ಕುಟ್ಕೋತೀವಿ. ಈ ಥರ ಕುಟ್ಕೊಂಡಿದ್ದನ್ನು ಅಗಳ ಏನು ಹಿಂಡಿ ಕುಟ್ಟಿ ಸಾಣಿಸಿಟ್ಟಿವಲ್ಲ ಅದ್ರೊಳಗೆ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೋತೀವಿ. ಅಂದ್ರೆ ಬೆಳ್ಳುಳ್ಳಿ ಮತ್ತು ಬೆಲ್ಲ ಎಲ್ಲದ್ರ ಜೊತೆ ಮಿಕ್ಸ್ ಆಗಲಿ ಅಂತ ಈ ಥರ ಅದನ್ನು ಕುಟ್ಟಿದ್ದನ್ನೆಲ್ಲ ಚಮಚೆ ತೊಗೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀವಿ. ಮಿಕ್ಸ್ ಮಾಡಿಕೊಂಡು ಇದನ್ನು ಕೂಡ ವಾಪಸ್ಸು ಒಳ್ಳಿಗೆ ಹಾಕಿ ಕುಟ್ಕೋತೇವೆ ನೋಡಿರಿ. ಇದನ್ನು ಚಮಚೆ ತೊಗೊಂಡು ಇಷ್ಟು ಮಿಕ್ಸ್ ಮಾಡ್ಕೋತೀವಿ. ಇವಾಗ ಈ ಥರ ಮಿಕ್ಸ್ ಮಾಡ್ಕೋತೀವಿ. ಅಂದ್ರೆ ಬೆಳ್ಳುಳ್ಳಿ ಬೆಲ್ಲ ಎಲ್ಲದ್ರ ಜೊತೆ ಎಲ್ಲ ಹಿಂಡಿಗೂ ಮಿಕ್ಸ್ ಆಗಲಿ ಅಂಥೇಳಿ ಇವಾಗ ಇದನ್ನು ಮಿಕ್ಸ್ ಮಾಡಿಕೊಂಡು ಮತ್ತು ಒಳ್ಳಿಗೆ ಹಾಕೊಳ್ಳೋಣ ಬರ್ರಿ. ಈ ಥರ ಒಳ್ಳಿಗೆ ಇಷ್ಟು ಹಿಂಡಿನ ಹಾಕ್ಕೊಂಡು ಮತ್ತು ಹಾರಿ ತೊಗೊಂಡು ಕುಟ್ಟಿ ಅದು ಎಲ್ಲ ಮಿಕ್ಸ್ ಆದ್ಮ್ಯಾಗ ಡಬ್ಬಿ ತುಂಬಿ ಇಟ್ಕೋತೇವೆ ನೋಡಿರಿ. ಈ ಥರ ಅಗಸಿ ಹಿಂಡಿ ಬೀಜನ ಮಾಡಿಕೊಂಡ್ರೆ ತಿಂಗ್ಳಾನ್ಗಟ್ಲೆ ನಾವು ಸ್ಟೋರ್ ಮಾಡಿಕೊಂಡು ತಿನ್ಬೋದು.
ನೋಡಿರಿ, ಈ ಥರ ವಾಪಸ್ ಹಾಕಿ ಕುಟ್ಲಾಕತ್ತೀವಿ ನಾವು. ನೋಡಿರಿ, ನಮ್ಮ ವಿಡಿಯೋ ನೋಡಿ ನೋಡಿ ಇಷ್ಟ ಆಗೈತಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ವೀಡಿಯೋಕ್ಕೊಂದು ಲೈಕ್ ಮಾಡಿರಿ. ನೋಡಿರಿ, ಈ ಥರ ವಾಪಸ್ ಎಲ್ಲ ಹಿಂಡಿನೂ ಹಾಕಿ ಚಮಚ ತೊಗೊಂಡು ಹಾಕಿ ಹಾಕಿ ಹಾರಿ ತೊಗೊಂಡು ಕುಟ್ಲಾಕತ್ತೇವೆ ನೋಡಿರಿ. ಈ ಥರ ಎಲ್ಲ ಕುಟ್ಟಿ ನಾವು ಇವಾಗ ಡಬ್ಬಿ ಒಳಗೆ ಹಾಕಿಟ್ಕೋತೇವೆ. ಒಂದು ಸತಿ ಮಾಡಿ 15 ದಿನ ತಿಂಗ್ಳುಗಟ್ಟಲೆ ತಿನ್ಬೋದು ನೋಡಿರಿ ಈ ಥರ ಹಿಂಡಿನ. ನೀವು ನಿಮ್ಮ ಮನೆಯೊಳಗೆ ಒಂದು ಸತಿ ಟ್ರೈ ಮಾಡಿರಿ. ಇಷ್ಟ ಆದ್ರೆ ನಮ್ಮ ಚಾನಲ್ ಸಪೋರ್ಟ್ ಮಾಡಿರಿ. ನೋಡಿರಿ, ಈ ಥರ ಹಿಂಡಿ ಆಗೈತಿ. ನೋಡಿರಿ ಯಾವ ರೀತಿ ಆಗೈತಿ ಹಿಂಡಿ. ನಿಮ್ಮ ಟೈಮ್ ನನಗೆ ಕೊಟ್ಟು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು.